ಹೇಳಿ.
ನಮಸ್ಕಾರ, ನಾನು ಡಾಕ್ಟರ್ ಬಿ ವಿ ಶಿವಪ್ರಕಾಶ್. ನಾನು Karnataka Veterinary Animal and Fishery Sciences University ಇಲ್ಲಿನ ಡೈರೆಕ್ಟರ್ ಆಫ್ ರಿಸರ್ಚ್ ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಕರ್ನಾಟಕ ಸರ್ಕಾರದ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಇವರು ಒಂದು ದಿನದ ಒಂದು ಕಾರ್ಯಾಗಾರವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಕಾರ್ಯಾಗಾರದ ಒಂದು ಏನು ಆ, ಇದೆ ವಿಷಯ ಇದೆ, ಇದು ಎಲ್ಲ ಒಂದು ಜಿಲ್ಲೆಗಳಲ್ಲಿ ಏನು ಪಾಲಿಕ್ಲಿನಿಕ್ಗಳಿವೆ, ಆ ಆ ಪಾಲಿಕ್ಲಿನಿಕ್ಗಳಲ್ಲಿ ಏನು ಚಿಕಿತ್ಸೆಗಳಾಗ್ತಾ ಇದೆ, ಏನು ಒಂದು ಆವಿಷ್ಕಾರ ಆಗಿದೆ, ಯಾವ್ಯಾವ ಹೊಸ ತಂತ್ರಜ್ಞಾನವನ್ನು ಅವರು ಅಳವಡಿಸ್ಕೊಂಡಿದ್ದಾರೆ, ಇಡೀ ವರ್ಷ ಯಾವ ರೀತಿ ಅವರು ಚಿಕಿತ್ಸೆಯನ್ನು ಮಾಡಿ ರೈತರ ಒಂದು ಜಾನುವಾರುಗಳು ಮತ್ತು ಸಾಕು ಪ್ರಾಣಿಗಳ ಸೇವೆಯನ್ನು ಮಾಡ್ತಿದ್ದಾರೆ, ಆ ಕುರಿತಂತೆ ಒಂದು ಕಾರ್ಯಾಗಾರವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯದಲ್ಲಿ ಈ ಕಾರ್ಯಾಗಾರದಲ್ಲಿ ಎಲ್ಲ ಜಿಲ್ಲೆಗಳ ಉಪನಿರ್ದೇಶಕರು ಮತ್ತು ಮುಖ್ಯ ಪಶುವೈದ್ಯಾಧಿಕಾರಿಗಳು ಇಲ್ಲಿ ಬಂದು ಭಾಗವಹಿಸಿ ಆ, ಏನೇನು ಅವರು ಆಪರೇಷನ್ಗಳು ಮಾಡಿದರು ಅಥವಾ ಗೈನಕಾಲಜಿ ಕುರಿತಂಥ ಟ್ರೀಟ್ಮೆಂಟ್ಗಳನ್ನು ಮಾಡಿದರು, ಇನ್ನಿತರ ಒಂದು ಸ್ನೇಕ್ ಬೈಟ್ ಇರ್ಬೋದು, ಔಷಧ ಆ, ಕುರಿ ಒಂದು ತಂತ್ರಜ್ಞಾನ ಇರ್ಬೋದು, ಅದನ್ನೆಲ್ಲ ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಈ ಕಾನ್ಫರೆನ್ಸ್ ವರ್ಕ್ಶಾಪ್ನಲ್ಲಿ. ಇದರಿಂದ ಪರಸ್ಪರ ಈ ಇತರ ಜಿಲ್ಲೆಯವರ ಅದನ್ನು ಕಲ್ತ್ಕೊಳ್ಳೋದಕ್ಕೆ ಒಂದು ಸಹಕಾರಿಯಾಗುತ್ತೆ. ಮತ್ತು ವಿಶ್ವವಿದ್ಯಾಲಯದಿಂದ ಕೂಡ ಇಲ್ಲಿ ತಜ್ಞರು ನಾವು ಬಂದಿದ್ದೀವಿ, ಆ್ಯಸ್ ಎ ಎಕ್ಸ್ಪರ್ಟ್ ಮೆಂಬರ್ ಆಗಿ ಬಂದ್ಬಿಟ್ಟು ಇವರು ಏನು ಒಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಇದರ ಕುರಿತಂತೆ ನಾವು ಕೂಡ ನಮ್ಮ ಒಂದು ಸಲಹೆಗಳನ್ನು ಕೊಡೋದಕ್ಕೆ ಇಲ್ಲಿ ಒಂದು ವೇದಿಕೆಯನ್ನು ಕಲ್ಪಿಸಿದ್ದಾರೆ. ಆ ರೀತಿ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಈ ರೀತಿ ಒಂದು ಏನು ಆಯೋಜನೆ ಮಾಡ್ತಾ ಇದೆ, ಇದು ಒಂದು ಹೊಸ ಪ್ರಯತ್ನವಾಗಿದೆ. ಆ, ಇದು ತುಂಬ ಶ್ಲಾಘಜಿ ಶ್ಲಾಘನೀಯ ಆಗಿದೆ. ಯಾಕಂದರೆ ಭಾರತ ದೇಶದಲ್ಲಿ ಆ, ಪಶು ಸಂಪತ್ತು ಅನ್ನೋದೇನಿದೆ ಇದರಿಂದ ಬಹಳಷ್ಟು ಒಂದು ಜಿ ಡಿ ಪಿಗೆ ಇದು ಕಾಂಟ್ರಿಬ್ಯೂಟ್ ಆಗ್ತಾ ಇದೆ. ಉದಾಹರಣೆಗೆ ಪ್ರಪಂಚದಲ್ಲಿ ಹಾಲು ಉತ್ಪಾದನೆಯಲ್ಲಿ ಭಾರತ ದೇಶವೇ ಮೊದಲನೇ ಸ್ಥಾನದಲ್ಲಿದೆ. ಮತ್ತು ಮೊಟ್ಟೆ ಮತ್ತು ಮಾಂಸ ಉತ್ಪಾದನೆಯಲ್ಲಿ ಕೂಡ ನಮ್ಮ ದೇಶ ಒಂದು ಮುಖ್ಯ ಸ್ಥಾನದಲ್ಲಿದೆ. ಮತ್ತು ಈ ಚರ್ಮವನ್ನು ಏನು ರಫ್ತು ಮಾಡ್ತಾ ಇದ್ದೀವಿ, ಇಡೀ ಪ್ರಪಂಚದಲ್ಲೇ ನಮ್ಮ ಭಾರತ ದೇಶ ಮೊದಲನೇ ಸ್ಥಾನದಲ್ಲಿದೆ. ಇದೆಲ್ಲವೂ ಒಂದು ನಾವು ಉನ್ನತಿಯನ್ನು ಸಾಧಿಸಬೇಕಾದ್ರೆ ಪಶು ಸಂಪತ್ತು ಉಳಿಬೇಕು, ಅವುಗಳ ಒಂದು ಜಾನುವಾರುಗಳ ಒಂದು ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಪಶುವೈದ್ಯಕೀಯ ಸೇವೆಗಳು ಚೆನ್ನಾಗಿರಬೇಕು. ಅದು ನಾವು ಪ್ರಿವೆನ್ಷನ್, ರೋಗಗಳು ಬರಲಾರ್ದಾಗೆ ನಾವು ತಡೆಗಟ್ಟೋದ ಮುಖಾಂತರ ಮಾಡ್ತೀವಿ. ಉದಾಹರಣೆಗೆ ಲಸಿಕೆಯನ್ನು ನಾವು ನಮ್ಮ ವಿಶ್ವವಿದ್ಯಾಲಯನ ಲಸಿಕೆಯನ್ನು ಉತ್ಪಾದನೆ ಮಾಡ್ತಾ ಇದೆ. ವರ್ಷದಲ್ಲಿ ಏಳು ಕೋಟಿ ಡೋಸಸ್ ಲಸಿಕೆಯನ್ನು ನಾವು ಉಚಿತವಾಗಿ ಇಲಾಖೆಗೆ ನೀಡ್ತಾ ಇದ್ದೀವಿ. ಮತ್ತು ಇದು ಇದರಿಂದ ರೋಗಗಳ ನಿರ್ಮೂಲನೆ ಸಾಧ್ಯ ಇದೆ, ತಡೆಗಟ್ಟದೆ ಸಾಧ್ಯ ಇದೆ. ಅದಲ್ಲದೆ ಚಿಕಿತ್ಸೆ ಕೂಡ ಚೆನ್ನಾಗಿ ನಾವು ಒಂದು ಒಳ್ಳೊಳ್ಳೆಯ ಎಕ್ವಿಪ್ಮೆಂಟ್ಗಳನ್ನು ನಾವು ಎಲ್ಲ ಜಿಲ್ಲಾ ಪಾಲಿಕ್ಲಿನಿಕ್ಗಳಲ್ಲಿ ಇಟ್ಕೊಂಡು, ಉದಾಹರಣೆಗೆ ಅಲ್ಟ್ರಾಸೌಂಡ್ ಮೆಷಿನ್ ಇರ್ಬೋದು, ಎಕ್ಸ್ರೇ ಮೆಷಿನ್ ಇರ್ಬೋದು, ಇ ಸಿ ಜಿ ಇರ್ಬೋದು, ಲ್ಯಾಪ್ರೋಸ್ಕೋಪ್ ಇರ್ಬೋದು, ಇಂಥ ಎಲ್ಲ ಒಂದು ಉಪಕರಣಗಳು ಪ್ರತಿ ಜಿಲ್ಲೆಗೆ ಬಂದಲ್ಲಿ ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಸಲ್ಲಿಸೋದಕ್ಕೆ ಸಾಧ್ಯವಿದೆ. ಈಗಾಗಲೇ ಸರ್ಕಾರ ಕೂಡ ಪ್ರತಿ ಜಿಲ್ಲೆಗೆ ಈ ಸೌಲಭ್ಯಗಳನ್ನು ಕೊಟ್ಟಿದೆ. ನಮ್ಮ ಪಶುವೈದ್ಯರು ಉತ್ತಮ ಒಂದು ಸೇವೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ, ಹಾಲಿನ ಉತ್ಪಾದನೆ, ಮಾ ಮೊಟ್ಟೆ ಉತ್ಪಾದನೆ, ಮಾಂಸ ಉತ್ಪಾದನೆ, ಈ ಪ- ಈ ಚರ್ಮದ ಒಂದು ಪ್ರಾಡಕ್ಟ್ಗಳ ಉತ್ಪಾದನೆ, ಇದೆಲ್ಲದಕ್ಕೂ ಇದು ಕಾರಣ ಕಾರಣವಾಗ್ತಾ ಇದೆ. ಆ, ಧನ್ಯವಾದಗಳು.
ಸರ್, ಇದು ಸರ್ಕಾರದಿಂದ ಸವಲತ್ತುಗಳು ಕಡಿಮೆ ಆಗಿದೆ ಅನಿಸುತ್ತಾ, ಇಲ್ಲ ಸರಿಯಾಗಿ ಬರ್ತಾ ಇದೆಯಾ ಸರ್ ಸವಲತ್ತುಗಳು?
ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಸರ್ಕಾರಗಳು ಕೂಡ ಈ ಒಂದು ಕ್ಷೇತ್ರಕ್ಕೆ ಆ, ಮೊದಲಿಗಿಂತ ಹೆಚ್ಚಿನ ಒಂದು ಉತ್ತೇಜನ ಸಿಗ್ತಾ ಇದೆ.
ಜಿ- ಜಿಲ್ಲಾ ಪಾಲಿಕ್ಲಿನಿಕ್ಗಳಲ್ಲದೆ ಈವನ್ ತಾಲೂಕು ಲೆವೆಲ್ದಲ್ಲಿ ಕೂಡ ಇತ್ತೀಚೆಗೆ ಅಲ್ಟ್ರಾಸೌಂಡ್ ಮೆಷಿನ್ಗಳು ಇತ್ಯಾದಿಗಳು ಬರ್ತಾ ಇವೆ. ಬಿಲ್ಡಿಂಗ್ಗಳು ಚೆನ್ನಾಗಿ ಬರ್ತಾ ಇದೆ. ಆ, ಒಂದು ಉತ್ತಮ ಸೇವೆ ಪಶುವೈದ್ಯ ಕ್ಷೇತ್ರಕ್ಕಿಂದ ಆಗದ ಮಾಡಲಿಕ್ಕೆ ಸಹಾಯ ಆಗ್ತಾ ಇದೆ.
Okay sir, thank you.